Ballari ಅಂದಾಗ ಬಿಸಿಲ ನಾಡು ಅಂತ ಇದನ್ನ ಕರಿತೀವಿ. ಬಳ್ಳಾರಿ ರಾಜಕೀಯ ಅಂದಾಗ ಕೊಂಚ ವಿಭಿನ್ನವಾಗಿ ಈ ಕ್ಷೇತ್ರ ಕಂಡುಬರುತ್ತೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರ ಅಂದಾಗ ಯಾವ ರೀತಿಯ ಲೆಕ್ಕಾಚಾರ ಇದೆ, ಈ ಬಾರಿ ಯಾವ ರೀತಿ ಅಭ್ಯರ್ಥಿಗಳ ಆಯ್ಕೆ ಆಗುತ್ತೆ, ಈ ಕಳೆದ ಬಾರಿಯ ಸಂಸದರ ಲೆಕ್ಕಾಚಾರಗಳೇನು, ಅವ್ರು ಮಾಡಿದಂತಹ ಕಾರ್ಯ ಹೇಗಿದೆ, ಇದೆಲ್ಲದರ ಕುರಿತಂತೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಬಳ್ಳಾರಿ ಅಂದಾಗ ವಿಶೇಷವಾಗಿ ಈ ಲೋಕಸಭಾ ಕ್ಷೇತ್ರವನ್ನು ನಾವು ಪರಿಗಣಿಸಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇದೆ, ನೋಡ್ತಾ ಹೋಗೋಣ. ಗಣಿನಾಡು ಬಳ್ಳಾರಿಯಲ್ಲಿ ರಂಗೇರಿದೆ ಎಂಪಿ ಚುನಾವಣೆ. ಹಾಲಿ ಸಂಸದ ವೈ ದೇವೇಂದ್ರ ಸ್ಪರ್ಧೆ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಸಂಸತ್ತು ಚುನಾವಣೆ ಸ್ಪರ್ಧೆಗೆ ಶ್ರೀರಾಮುಲು ಬಹಳ ಹುಮ್ಮಸ್ಸು ಅಥವಾ ಉತ್ಸಾಹದಲ್ಲಿದ್ದಾರೆ. ಮತ್ತೊಮ್ಮೆ ಸ್ಪರ್ಧೆಯನ್ನ ಬಯಸಿದ್ದಾರೆ ಉಗ್ರಪ್ಪ. ಹಾಗಾಗಿ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಬಳ್ಳಾರಿ ಅಂದಾಗ ಕರ್ನಾಟಕದ ಪ್ರಮುಖ ವ್ಯಾಪಾರಿ ಕೇಂದ್ರ ಇದು. ಈ ಲೋಕಸಭಾ ಕ್ಷೇತ್ರ 2008ರ ನಂತರ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರ ಆಗಿದೆ. ಇದು ಮೀಸಲು ಕ್ಷೇತ್ರವಾಗಿದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರಿದೆ. 8 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಈ ಪೈಕಿ 2 ಕ್ಷೇತ್ರಗಳನ್ನು ಬಿಟ್ಟರೆ ಮಿಕ್ಕೆಲ್ಲ ಕ್ಷೇತ್ರಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾಗಿದೆ. ವಿಜಯನಗರ ಪ್ರತ್ಯೇಕ ಜಿಲ್ಲೆಯಾಗಿ ರಚನೆಯಾಗಿದೆ. 2 ಜಿಲ್ಲೆ ಸೇರಿ ಒಂದೇ ಲೋಕಸಭಾ ಕ್ಷೇತ್ರವಾಗಿದ್ದು ಆಯಾ ಪಕ್ಷದಿಂದ ಸ್ಪರ್ಧಿಸೋದಕ್ಕೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾಗಿದೆ. ಲೋಕ ಲೆಕ್ಕಾಚಾರ ಅಂದ್ರೆ ಅಷ್ಟು ಸುಲಭ ಅಲ್ಲ. ಮತದಾರ ಪ್ರಭು ಈತನೇ ನನ್ನ ನಾಯಕ, ಈತನೇ ನನ್ನ ಈ ಕ್ಷೇತ್ರಕ್ಕೆ ಸಂಸದ ಅಂತ ಹೇಳಿ ಆಯ್ಕೆ ಮಾಡುವಂತಹ ಬಹುದೊಡ್ಡ ಪ್ರಕ್ರಿಯೆ. ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಉಗ್ರಪ್ಪನವರು ಮಾತನಾಡಿದ್ದಾರೆ, ಬಿಜೆಪಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕಾರ್ಯಕರ್ತರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
2024ರ ಲೋಕಸಭಾ ಚುನಾವಣೆಗಳ ಕಾರ್ಮೋಡಗಳು ಕವಿದಿದ್ದಾವೆ. ದೇಶವ್ಯಾಪಿ ಇವತ್ತು ಚುನಾವಣಾ ತಾಲೀಮು ನಡೀತಾ ಇದೆ. ಹಾಗೆ ನಮ್ಮ ರಾಜ್ಯದಲ್ಲೂ ನಡೀತಾ ಇದೆ, ನಮ್ಮ ಕ್ಷೇತ್ರದಲ್ಲೂ ನಡೀತಾ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಸಹಜ, ಟಿಕೆಟ್ ಕೇಳುವಂಥದ್ದು ಸಹಜ. ಯಾರೇ ಟಿಕೆಟ್ ಕೇಳಿದ್ರೂ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷದ ತೀರ್ಮಾನಕ್ಕೆ ಎಲ್ಲರೂ ಸಹ ತಲೆಬಾಗಬೇಕಾಗತ್ತೆ.
ಸಾರು ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಆಗಿದ್ದರು. ಅವರೆಲ್ಲ ಕೆಲಸ ಅಷ್ಟೊಂದು ಮಾಡಿಲ್ಲ, ಅಡ್ಡಾಡಿದ್ದಾರೆ. ಯಾಕಂದ್ರೆ ಅವರ ಅವಧಿಯಲ್ಲಿ ಅವರು ಯಾಕಂದರೆ ವಯಸ್ಸಾಗಿದೆ, ಓಡಾಡೋಕೆ ಮತ್ತೆ ಈಗ ಸುಮ್ಮನೆ ಕಷ್ಟ ಆಗುತ್ತೆ. ಈಗ ಬಳ್ಳಾರಿಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ಇರುವುದರಿಂದ ಮತ್ತು ಕಾಂಗ್ರೆಸ್ ಅಲೆ ಇರುವುದರಿಂದ ಇವರಿಗೆ ಬಳ್ಳಾರಿ ಜಿಲ್ಲೆಯ ಉತ್ತಮವಾದ ಅಭ್ಯರ್ಥಿ ಅಂತ ಯಾರನ್ನ ಹೇಳ್ಬೇಕಂದ್ರೆ ಅದು ನಮ್ಮ ಬಳ್ಳಾರಿಯ ಶ್ರೀರಾಮುಲು ಸಾರ್. ಶ್ರೀರಾಮುಲು ಸಾರ್ ಆದ್ರೆ ಬಳ್ಳಾರಿಯಲ್ಲಿ ನಿಂತರೆ ಶ್ರೀರಾಮುಲು ಸಾರ್ ಗೆಲ್ತಾರೆ. ಯಾಕೆಂದರೆ ಬಳ್ಳಾರಿ ಜಿಲ್ಲೆ ಎಲ್ಲರ ಮನೆ ಮಗನಾಗಿ ಕೆಲಸ ಮಾಡಿದ್ದಾರೆ ಶ್ರೀರಾಮುಲು ಸಾರು. ಮತ್ತು ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಶ್ರೀರಾಮುಲು ಅಂದರೆ ಏ ಗೊತ್ತು ಸಾರು, ನಮ್ಮ ಸಾರು ಅಂತಂದೇಳಿ ಭಾವಂಕದಿಂದ ಇದ್ದಾರೆ ಸಾರು. ಲೋಕ.
ನೋಡಿ, ಕಾಂಗ್ರೆಸ್ನಿಂದ ಉಗ್ರಪ್ಪನವರು ಬಹಳ ಮಿಂಚಿನ ಸಂಚಾರದಲ್ಲಿ ತಮ್ಮದೇ ಆದಂತಹ ಪ್ರಯತ್ನದಲ್ಲಿದ್ದಾರೆ. ಅಂದರೆ ಅವರು ಆಕಾಂಕ್ಷಿಯಾಗಿದ್ದಾರೆ. ಬಿಜೆಪಿ ಅಂದ ಸಂದರ್ಭದಲ್ಲಿ ಶ್ರೀರಾಮುಲು ಕೂಡ ತಮ್ಮದೇ ಆದಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಕ್ಷೇತ್ರ ಅಂದಾಗ ಕ್ಷೇತ್ರದ ಅಭಿವೃದ್ಧಿ ಅಂತ ನೋಡಬೇಕಾಗತ್ತೆ, ಆ ಭಾಗದ ಮತದಾರರು ಅಂತ ನೋಡಬೇಕಾಗತ್ತೆ. ಪ್ರಸ್ತುತ ಹಾಲಿ ಸಂಸದರ ಪಾತ್ರ ಅನ್ನೋದು ಈ ಕಳೆದ 5 ವರ್ಷಗಳಲ್ಲಿ ಹೇಗಿತ್ತು ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡ್ಕೊಂಬರೋಣ. ನೋಡಿ, ಬಳ್ಳಾರಿ ಕುರಿತಂತೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಹಾಲಿ ಸಂಸದರು ವೈ ದೇವೇಂದ್ರಪ್ಪ ಬಿಜೆಪಿಯಿಂದ ಪಡೆದ ಮತಗಳೆಷ್ಟು ಅಂತ ನೋಡೋದಾದ್ರೆ 6,16,338. ಪ್ರತಿಸ್ಪರ್ಧಿ ಅಂದಾಗ VS Ugrappa ಕಾಂಗ್ರೆಸ್ನಿಂದ ಈಗಾಗಲೇ ಒಂದಷ್ಟು ಮಿಂಚಿನ ಸಂಚಾರವನ್ನ ಮಾಡ್ತಾ ಇದ್ದಾರೆ, ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ದಾರೆ VS ಉಗ್ರಪ್ಪನವರು. ಪಡೆದ ಮತಗಳೆಷ್ಟು ಅಂತ ನಾವು ನೋಡೋದಾದ್ರೆ ಶೇಕಡ 45.89, ಅಂದ್ರೆ 5,60,681. ನೆಕ್ ಟು ನೆಕ್ ಫೈಟ್ ಇದ್ದಂಗೆ ಕಾಣುತ್ತೆ, ಅಂದ್ರೆ ಸ್ವಲ್ಪ ಗ್ಯಾಪ್ ಅಷ್ಟೇ ಇದೆ. ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಅಂದಾಗ ಒಟ್ಟು 8 ಬರುತ್ತೆ. ಒಟ್ಟು ಮತದಾರರು ಅಂದಾಗ 18,52,133. ಬಹಳ ಮುಖ್ಯವಾಗಿ ವಾಲ್ಮೀಕಿ, ಕುರುಬ, ಲಿಂಗಾಯತ ಮತಗಳೇ ಇಲ್ಲಿ ನಿರ್ಣಾಯಕ. ಈ ಸಲ ಗೆಲುವನ್ನ ಯಾರಿಗೆ ಈ ಭಾಗದ ಜನ ಕೊಡ್ತಾರೆ ಅನ್ನೋದು ಬಹಳ ಕುತೂಹಲವನ್ನ ಕೆರಳಿಸಿದೆ. ಇದೆಲ್ಲದ್ರ ಜೊತೆಗೆ ಬಳ್ಳಾರಿಯನ್ನ ಗೆದ್ದು ಹೈಕಮಾಂಡ್ಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ನಾಗೇಂದ್ರ ಕೂಡ ಪಣ ತುಟ್ಟಿದ್ದಾರೆ. ಬಿಜೆಪಿಯಲ್ಲಿ ಶ್ರೀರಾಮುಲು ಹೊರತುಪಡಿಸಿದ್ರೆ ಬೇರೆ ವರ್ಚಸ್ಸಿನ ನಾಯಕರು ಅಂತ ಅಷ್ಟಾಗಿಲ್ಲ. ಹಾಗಾಗಿ ಶ್ರೀರಾಮುಲು ತಮ್ಮ ಪ್ರಯತ್ನದಲ್ಲಿದ್ದಾರೆ. ನೋಡ್ಬೇಕು ಹಾಗಾದ್ರೆ ಏನಾಗುತ್ತೆ ಅಂತ ಹೇಳಿ. ಒಂದು ಪಕ್ಷ ಶ್ರೀರಾಮುಲು ಏನಾದರೂ ಸ್ಪರ್ಧೆ ಮಾಡಿದ್ರು ಅನ್ನೋದಾದ್ರೆ ಸಚಿವ ನಾಗೇಂದ್ರ ಎದುರಾಳಿ ಅನ್ನೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬಳ್ಳಾರಿ ಲೋಕಸಭಾ ಚುನಾವಣೆ ಅಂತ ಸಂದರ್ಭದಲ್ಲಿ ಒಂದಷ್ಟು ನೆಕ್ ಟು ನೆಕ್ ಫೈಟನ್ನು ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಮತದಾರರ ಸಂಖ್ಯೆ ಅಂದಾಗ 18,52,133. ಹಾಗಾಗಿ ನೋಡಬೇಕು ಮುಂದೆ ಏನಾಗುತ್ತೆ. ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಹೆಚ್ಚಾಗಿರೋದ್ರಿಂದಾಗಿ ಹೈಕಮಾಂಡ್ಗಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕಾಗತ್ತೆ. ನೋಡಿ, ಬಳ್ಳಾರಿ ಹಾಲಿ ಸಂಸದ ದೇವೇಂದ್ರಪ್ಪಗೆ ಟಿಕೆಟ್ ಕೊಡಬೇಕಾ ಬೇಡವಾ ಅನ್ನುವಂಥ ಲೆಕ್ಕಾಚಾರಗಳ ನಡುವೆ ಶ್ರೀರಾಮುಲು ಕೂಡ ರೇಸ್ನಲ್ಲಿದ್ದಾರೆ. ಇದೆಲ್ಲದರ ನಡುವೆ ಬಿಜೆಪಿಯ ಕಾರ್ಯಕರ್ತರು ಏನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ. ಗ್ರೌಂಡ್ ರಿಪೋರ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಏನು ಹೇಳ್ತಾರೆ ಬನ್ನಿ ನೋಡೋಣ.
ಎಲೆಕ್ಷನ್ ಆದಮೇಲೆ ಒಂದು ಹೊಸ ಥರದ ವಾತಾವರಣ ಮತದಾರರಲ್ಲಿ ಕಂಡು ಬರ್ತಾಯಿದೆ. ಕಾಂಗ್ರೆಸ್ ಸರ್ಕಾರ ವಿಧಾನಸಭೆ ಸಂದರ್ಭದಲ್ಲಿ ಕೊಟ್ಟಂಥ ಕೆಲವೊಂದು ಆಶ್ವಾಸನೆಗಳನ್ನು ಬಹುಬೇಗ ಈಡೇರಿಸಿತು, 5 ಗ್ಯಾರಂಟಿಗಳನ್ನು. ಅದರ ಪ್ರಭಾವ ಇನ್ನೂವರೆಗೆ ಈ ಏನು ನಡೀತಾ ಇದೆ ಈಗ MP election ಚುನಾವಣೆಗೆ, ಅದಕ್ಕೆ ಪ್ರಭಾವ ಆಗ್ತಾ ಇದೆ ಎಂಬುದು ನಾವು 100ಕ್ಕೆ 100 ನಂಬೋದು. 5 ವರ್ಷದಾದರೂ ಇಲ್ಲಿ ಸಂಸದರಾದಂಥ ಬಾಯಿ ದೇವೇಂದ್ರಪ್ಪನವರು ಜಿಲ್ಲೆಯ ಸಮಗ್ರ ಜನತೆಯ ಒಂದು ಅಭಿವೃದ್ಧಿ ಆಕಾಂಕ್ಷೆಗೆ ಕಂಡು ಬರ್ತಾ ಇಲ್ಲ ಎಂಬುದು ಕಾಣ್ತಾ ಇದೆ. ಯಾಕೆಂದರೆ ಇಲ್ಲಿ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಅವರು ಚರ್ಚೆ ಮಾಡಿಲ್ಲ. ಹಾಗಾಗಿ ಬಳ್ಳಾರಿಯ ನಗರದಲ್ಲಿಯೇ ಕೆಲವೊಂದು ವಾರ್ಡ್ಗಳಲ್ಲಿ ಅವರು ವಿಸಿಟ್ ಕೊಟ್ಟಿಲ್ಲ, ಅವರು ಪರಿಚಯನೂ ಆಗಿಲ್ಲ ಕೆಲವು ಜನರಿಗೆ. ಯಾವಾಗೋ ಒಂದು ಸಲ ಬರ್ತಾರೆ, ಯಾವುದೋ ಒಂದು ಕುಡಿ ನೀರಿನ ಸಮಸ್ಯೆಯಲ್ಲಿ ಅವು ಇಲ್ಲ ZP ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಆದರೆ ಇವ್ರ ಬಗ್ಗೆ ಯಾರಪ್ಪ ಅವರು 5 ವರ್ಷ ಆಯಿತು ಬಂದಿಲ್ಲ, ನಮ್ಮ ಎಷ್ಟು ಬೇಕು ತಮ್ಮ ಫಂಡ್ಲಿಂದ ಏನು ಮಾಡಿದ್ದಾರೆ ಎಂತು ಅದನ್ನೊಂದು ಶ್ವೇತಪತ್ರ ಸತ ಅವರು ಸಂಸದರು ಹೊರಡಿಸಲಿಕ್ಕೂ ಕೇಳ್ತಾ 5 ವರ್ಷದಾದರೂ ಇಲ್ಲಿ ಸಂಸದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.